ಎರಡು ಕಾರಣಕ್ಕೆ ಭಾರತೀಯ ಉದ್ಯೋಗಿಗಳನ್ನ ತೆಗೆದುಹಾಕಲು ರೆಡಿಯಾದ ಸಾಲು ಸಾಲು MNC ಕಂಪನಿಗಳು. ಈಗಂತೂ ಎಲ್ಲೆಡೆ ಲೇ ಆಫ್, Cost-Cutting ವಿಚಾರಗಳೇ ಹೆಚ್ಚಾಗ್ತಾ ಇದೆ. ಒಂದು ಕಡೆ ನಿರುದ್ಯೋಗ ತಾಂಡವವಾಡ್ತಾ ಇದ್ರೆ, ಇನ್ನೊಂದು ಕಡೆ ಕೆಲಸ ಇದ್ದವರು ಕೂಡ ಕೆಲಸವನ್ನ ಕಳೆದುಕೊಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟೆಕ್ ಉದ್ಯಮದಲ್ಲಿ ಉದ್ಯೋಗ ಕಡಿತಗಳು ನಿಲ್ಲುವ ಯಾವುದೇ ಸೂಚನೆಗಳು ಕೂಡ ಕಾಣ್ತಾ ಇಲ್ಲ. ಗೂಗಲ್, ಮೈಕ್ರೋಸಾಫ್ಟ್ ಸೇರಿದಂತೆ ಇತರ ಪ್ರಮುಖ ಕಂಪನಿಗಳು ತಮ್ಮ ಉದ್ಯೋಗಿಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ನಡುವೆ ನಡೆದಂತಹ ದೊಡ್ಡ ಪ್ರಮಾಣದಲ್ಲಿ ಲೇ ಆಫ್ ಆಗುತ್ತೆ. ಹೀಗಿದ್ರೂ ಕೂಡ ಇನ್ನೊಂದಿಷ್ಟು ಹಣವನ್ನು ಉಳಿಸಬೇಕು ಅಂತ AI ಟೆಕ್ನಾಲಜಿ ಮೊರೆ ಹೋಗಿರುವ ಇನ್ನೊಂದಷ್ಟು ಲೇ ಆಫ್ ಮಾಡುವ ಆಲೋಚನೆಯನ್ನು ಹೊಂದಿದ್ದಾರೆ. ಈ ವರ್ಷ ತೊಂಬತ್ಮೂರು ಕಂಪನಿಗಳಲ್ಲಿ ಇಪ್ಪತ್ತ್ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಟೆಕ್ ಉದ್ಯೋಗಿಗಳು ಕೆಲಸದಿಂದ ಹೊರಹಾಕಲ್ಪಟ್ಟಿದ್ದಾರೆ. ಈಗ ಈ ಸಂಖ್ಯೆ ಹೆಚ್ಚಾಗಲಿದೆ. ಗೂಗಲ್, ಮೈಕ್ರೋಸಾಫ್ಟ್ ಎರಡೂ ಕಂಪನಿಗಳು ಕೂಡ ಹೊಸ ಸುತ್ತಿನ ಉದ್ಯೋಗ ಕಡಿತ ಮಾಡಲು ಯೋಜನೆಯನ್ನ ಹಾಕ್ತಾ ಇದೆ. ಇದರಿಂದ ಕೆಲಸವು ಇನ್ನಷ್ಟು ಚೆನ್ನಾಗಿ ಆಗುವುದು, AI ಬಳಕೆ ಮಾಡಿಕೊಂಡು ಕಾರ್ಯಕ್ಷಮತೆಯನ್ನ ಹೆಚ್ಚಿಸುವುದು. ಹಾಗಾದ್ರೆ ಎಲ್ಲೆಲ್ಲಿ ಲೇ ಆಫ್ ಆಗಿದೆ? ಇತ್ತೀಚಿನ ವರದಿಯ ಪ್ರಕಾರ ಗೂಗಲ್ ತನ್ನ ಮೂಲ ಕಂಪನಿಯಾದಂತಹ ಆಲ್ಫಾಬೆಟ್ ಅಡಿಯಲ್ಲಿ ಪ್ಲಾಟ್ಫಾರ್ಮ್ ಡಿವೈಸಸ್ ವಿಭಾಗದಲ್ಲಿ ನೂರಾರು ಕೆಲಸಗಾರರನ್ನ ವಜಾಗೊಳಿಸಿದೆ. ಇದು ಆಂಡ್ರಾಯ್ಡ್, ಪಿಕ್ಸೆಲ್ ಹಾಗೆ ಸ್ಮಾರ್ಟ್ಫೋನ್ಗಳು, ಕ್ರೋಮ್ ಬ್ರೌಸರ್ನಂತಹ ಪ್ರಮುಖ ಉತ್ಪನ್ನಗಳನ್ನು ನೋಡಿಕೊಳ್ಳುವುದು. ಉತ್ತಮ ಕೆಲಸ ಮಾಡಲು ಲೇ ಆಫ್ ಕೂಡ ಪ್ರಭಾವ ಬೀರುತ್ತೆ. ಕಳೆದ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಕೂಡ ಲೇ ಆಫ್ ಆಗಿತ್ತು. ಕ್ಲೌಡ್ ಎಚ್ ಆರ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಉದ್ಯೋಗಿಗಳನ್ನ ತೆಗೆದುಹಾಕಲಾಗಿದೆ. ಯಾರು ಲೇ ಆಫ್ ಆಗ್ತಾರೆ? ಮೈಕ್ರೋಸಾಫ್ಟ್ ಅವರು ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಮೊದಲ ಮತ್ತೆ ಲೇ ಆಫ್ ತಯಾರಿ ಮಾಡ್ತಾ ಇದೆ. ತಯಾರಾಗ್ತಾ ಇರುವುದು ಕೂಡ ವರದಿಯಾಗಿದೆ. ಮಿಡಲ್ ಮ್ಯಾನೇಜ್ಮೆಂಟ್ ಹುದ್ದೆಗಳನ್ನ ಕಡಿತ ಮಾಡಬೇಕು, ಇಂಜಿನಿಯರ್ಗಳಿಂದ ತಾಂತ್ರಿಕೇತರ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಳ್ಬೇಕು ಅಂತ ಚರ್ಚೆ ನಡೀತಾ ಇದೆ. ಮೈಕ್ರೋಸಾಫ್ಟ್ ಸೆಕ್ಯುರಿಟಿ ವಿಭಾಗದಲ್ಲಿ ಚಾರ್ಲಿ ಬೆಲ್ ಅವರ ನೇತೃತ್ವದಲ್ಲಿ ಕೂಡ ಲೇ ಆಫ್ ಮಾಡಲಾಗುವುದು. ಕಡಿಮೆ ಕೆಲಸ ಮಾಡುವವರಿಗೆ ಲೇ ಆಫ್ ಸಮಸ್ಯೆ ಬೆನ್ನೇರುವುದು. ವರ್ಡ್ ಪ್ರೆಸ್ ಕಂಪನಿಯು ಶೇಕಡ ಹದಿನಾರರಷ್ಟು ಲೇ ಆಫ್ ಮಾಡಲಿದ್ದು, ಇನ್ನೂರ ಎಪ್ಪತ್ತು ಉದ್ಯೋಗಿಗಳು ಇದರಿಂದ ಹೊರಬೀಳಲಿದ್ದಾರೆ. ಎಐನಿಂದ ಕ್ಯಾನ್ವಾ ಕೂಡ ಒಂದಷ್ಟು ಉದ್ಯೋಗಿಗಳನ್ನ ತೆಗೆಯಲಿದೆ. ಟಿಕ್ಟಾಕ್ ಈಗಾಗಲೇ ಡುಬ್ಲಿನ್ ಆಫೀಸ್ಗಳನ್ನ ಮುನ್ನೂರು ಉದ್ಯೋಗಿಗಳು ಹೊರಗಡೆ ಬಂದಿದ್ದಾರೆ. ಇನ್ನು ಓಲಾ ಎಲೆಕ್ಟ್ರಿಕ್ ಕಂಪನಿಯು ಐದು ತಿಂಗಳಲ್ಲಿ ಸಾವಿರ ಉದ್ಯೋಗಿಗಳನ್ನ ಹೊರಗಡೆ ಕಳಿಸಿದೆ. ಇನ್ನು ಕೆಲ ಎಲೆಕ್ಟ್ರಿಕ್ ಕಂಪನಿಗಳು ಐದು ಸಾವಿರದ ಆರುನೂರು ಉದ್ಯೋಗಿಗಳನ್ನ ತೆಗೆದುಹಾಕಿದೆ. ಏರೋಸ್ಪೇಸ್ ಕಂಪನಿಯು ಒಂದು ಸಾವಿರ ಉದ್ಯೋಗಿಗಳನ್ನ ಹೊರಗಡೆ ಕಳಿಸಿದ್ದು, ಸೇಲ್ಸ್ಫೋರ್ಸ್ ಸಾವಿರ ಉದ್ಯೋಗಿಗಳನ್ನ ಈಗಾಗಲೇ ಹೊರಗಡೆ ಕಳಿಸಿದೆ. ಹಾಗಾದ್ರೆ ಇದಕ್ಕೆ ಏನು ಮಾಡಬೇಕು? AI ತಂತ್ರಜ್ಞಾನಕ್ಕೆ ಸೆರೆ ಹೊಡೆಯುವಂತೆ ವ್ಯಕ್ತಿ ವಿವಿಧ ರೀತಿಯ ಕೌಶಲ್ಯಗಳನ್ನು ಕಲಿಯಬೇಕು. ಇನ್ನಷ್ಟು ವೃತ್ತಿಪರವಾಗಿ ಕೆಲಸ ಮಾಡಿಕೊಳ್ಳಬೇಕು. ಉದ್ಯೋಗದ ಜೊತೆಯಲ್ಲಿ ಇನ್ನೊಂದು ಸೈಡ್ ಉದ್ಯಮವನ್ನ ಇಟ್ಟುಕೊಳ್ಳಬೇಕಾಗತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.